ನಮ್ಮ Target Truth ವಾಹಿನಿ ವತಿಯಿಂದ ಸಮಸ್ತ ಭಾರತೀಯರಿಗೆ 78ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಕಲಬುರಗಿಯ ಮಿಸ್ಬಾ ನಗರದ ABC ಶಾಲೆಯಲ್ಲಿ 78ನೇ ಸ್ವತಂತ್ರ ದಿನಾಚರಣೆಯ ಉತ್ಸವ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಕಲಬುರಗಿಯ ಮಿಸ್ಬಾ ನಗರದ ಶಾಜಿಲ್ಲಾನಿ ಕ್ರಾಸ್ನ ABC ಶಾಲೆಯಲ್ಲಿ 78ನೇ ಸ್ವತಂತ್ರ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಶಾಲೆಯಲ್ಲಿ ಧ್ವಜಾರೋಹಣವನ್ನು ಶಾಲೆಯ ಅಧ್ಯಕ್ಷರಾದ ಮೊಹಮ್ಮದ್ ಇಕ್ಬಾಲ್ ಅಹಮದ್ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ದೇಶದ ತುಂಬೆಲ್ಲ ಸ್ವತಂತ್ರ ದಿನಾಚರಣೆಯಲ್ಲಿ ಹಬ್ಬದ ವಾತಾವರಣ ಕಳೆಗಟ್ಟಿದ ಹಿನ್ನೆಲೆ ನಾಡಿನ ಹಾಗೂ ದೇಶದ ಎಲ್ಲ ನನ್ನ ಸಮಸ್ತ ಜನತೆಗೆ ಹಾರ್ದಿಕ ಶುಭಾಶಯಗಳನ್ನು ಕೋರಿದರು ಹಾಗೂ ಸದೃಢ ದೇಶ ನಿರ್ಮಾಣಕ್ಕೆ ನಾವೆಲ್ಲ ಸಿದ್ಧರಾಗೋಣ ಎಂದರು. ಇನ್ನು ಈ ಸಂದರ್ಭದಲ್ಲಿ ಶಾಲೆಯ ಸಿಬ್ಬಂದಿ ಗುಲ್ನಾಜ್ ಸೇರಿದಂತೆ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಇಂದು ನಾವು 78ನೇ ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತಿದ್ದೇವೆ. ಹಾಗೆ ನಾನು ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನು ಕೋರುತ್ತೇನೆ. ಈ ಬ್ರಿಟಿಷರ ಆಳ್ವಿಕೆಯಿಂದ ಸ್ವಾತಂತ್ರ್ಯವಾಗಿದ್ದೇವೆ. ಹಾಗೆ ನಮ್ಮ ದೇಶವನ್ನು ಸ್ವಾತಂತ್ರ್ಯಗೊಳಿಸಲು ಮುಂತಾದ ಹೋರಾಟಗಾರರು ಹೋರಾಟಿದ್ದಾರೆ. ಅದರಲ್ಲಿ ಹಿಂದೂ, ಕ್ರೈಸ್ತ, ಮುಸ್ಲಿಂ, ಸಿಖ್, ಇಸಾಯಿ ಬಹಳಷ್ಟು ಹೋರಾಟಗಾರರು ಹೋರಾಡಿದ್ದಾರೆ. ಹಾಗೆ ಎಲ್ಲ ಹೋರಾಡಿ ನಮ್ಮ ದೇಶವನ್ನು ಸ್ವಾತಂತ್ರ್ಯಗೊಳಿಸಿದ್ದಾರೆ. ನಾವು ಇಂದು ಎಲ್ಲರೂ ಒಂದೇ ದೇಶದಲ್ಲಿ ವಾಸವಾಗಿದ್ದೇವೆ. ಅದಕ್ಕೆ ನಾವು ಭಾರತೀಯರು ಎಂದು ಹೇಳುತ್ತೇನೆ. ಹಾಗೆ ನಾನು ಮಕ್ಕಳಲ್ಲಿ ಒಂದು ಸಂದೇಶವನ್ನು ಕೊಡಬೇಕು ಎಂದು ಕೋರುತ್ತೇನೆ. ನಾವು ಕರ್ನಾಟಕದಲ್ಲಿ ಇರುತ್ತೇವೆ. ಹಾಗೆ ಕರ್ನಾಟಕದಲ್ಲಿ ಇರುವುದರಿಂದ ನಾವು ಕನ್ನಡವನ್ನು ಬಹಳ ಮಹತ್ವ ಕೊಡಬೇಕು. ಏಕೆಂದರೆ ನಮ್ಮ ಮಕ್ಕಳಲ್ಲಿ ಇಂಗ್ಲೀಷ್ ಮೀಡಿಯಮ್ ಆಗಲಿ, ಉರ್ದು ಮೀಡಿಯಮ್ ಆಗಲಿ, ಆ ಮಕ್ಕಳಲ್ಲಿ ಕನ್ನಡದ ಮಹತ್ವ ಇರೋದಿಲ್ಲ. ಏಕೆಂದರೆ ಕನ್ನಡ ಬರೋದಿಲ್ಲ. ಕನ್ನಡ ಅಂದರೆ ಬಹಳ ಲೈಟ್ ತಗೋತಾರೆ. ಅದಕ್ಕಾಗಿ ನಾ ಎಲ್ಲ ಮಕ್ಕಳಲ್ಲಿ ಒಂದು ವಿನಂತಿಸಿಕೊಳ್ಳುತ್ತೇನೆ, ಕನ್ನಡ ವಿಷಯವನ್ನು ಮಹತ್ವ ಕೊಟ್ಟು ಮಹತ್ವ ಕೊಡಬೇಕೆಂದು ಕೋರುತ್ತೇನೆ ಕನ್ನಡ ವಿಷಯವನ್ನು. ಈ ಸಂತಸದ ಸಮಯದಲ್ಲಿ ನಾನು ಎಲ್ಲ ಕನ್ನಡಿಗೂ ಮತ್ತು ಭಾರತೀಯರಿಗೂ ಶುಭಾಶಯವನ್ನು ಕೋರುತ್ತೇನೆ.